Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ಫಿಲ್ಮಾಲಜಿ, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ ನಾರಾಯಣ ನಾರಾಯಣ ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹೇಗಿದ್ದೀರಾ?
ಆರಾಮ್.
ಚೆನ್ನಾಗಿದ್ದೀವಿ, ನೀವು?
ಸೂಪರ್. ಸರ್, ನೀವು ನಿಮ್ಮ ಬಗ್ಗೆ ಒಂಚೂರು ಕಿರುಪರಿಚಯ ನಮ್ಮ ಆಡಿಯನ್ಸ್.
ಆ, ನಮಸ್ಕಾರ, ನನ್ನ ಹೆಸರು ಹಂಪಕುಮಾರ್ ಅಂಗಡಿ ಅಂತ. ಆ, ಈ ಫಿಲ್ಮಲ್ಲಿ ಒಂದು ಮುಖ್ಯ ಪಾತ್ರ ಮಾಡಿದ್ದೀನಿ.
ಹ್ಞೂ ಸರ್, ನಿಮ್ಮ
ನಮಸ್ಕಾರ, ನನ್ನ ಹೆಸರು ಗುರು ಕಿರಣ್ ಅಂತ. ನಾರಾಯಣ ನಾರಾಯಣ ಸಿನಿಮಾದಲ್ಲಿ ಒಬ್ಬ ಭಟ್ಟನ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಸರ್ ನಿಮ್ಮ
ಆ, ನಮಸ್ಕಾರ, ನನ್ನ ಹೆಸರು Dharshan Surya ಅಂತ. ಸಿನಿಮಾದಲ್ಲಿ ಆ, ಒಂದು ಪುರೋಹಿತನ ಪಾತ್ರ ಮಾಡಿದ್ದೀನಿ, ಪೂಜಾರಿ ಪಾತ್ರ ಮಾಡಿದ್ದೀನಿ.
ನಮಸ್ಕಾರ, ನನ್ನ ಹೆಸರು Kreethi Krishna ಅಂತ. ಈ ಸಿನಿಮಾದಲ್ಲಿ ಕೀರ್ತಿ ಅನ್ನೋ ಕ್ಯಾರೆಕ್ಟರು ಪೊಲೀಸು.
ಓಕೆ.
ಒಳ್ಳೆ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಡೈರೆಕ್ಟ್ರು, ಮಾಡಿದ್ದೀವಿ.
ಸರ್, ಹೇಗೆ ಹುಡ್ಕೋತು ಸರ್ ಈ ಕತೆ ನಾರಾಯಣ ನಾರಾಯಣ? ಹೇಗೆ ಶುರು ಆಯಿತು ಜರ್ನಿ ನಿಮ್ಮದು?
ಹ್ಞೂ.
ಎಲ್ಲ ಒಂದು ದೇವರ ಅನುಗ್ರಹ ಅಂತ ಹೇಳ್ಬೋದು. ಆದ್ರೆ ನೆಕ್ಸ್ಟು ನಮ್ಮ ನಿರ್ದೇಶ ನಿರ್ದೇಶಕರು ಬರ್ತಾರೆ, ಶ್ಮ Srikanth Kenchappa ಅಂತ.
ಹ್ಞೂ ಓಕೆ
ಕತೆ ಬಗ್ಗೆ ಇನ್ನೂ ಹೋಗ್ತಾ ಹೇಳ್ತೀವಿ, ತುಂಬ ಅದ್ಭುತವಾಗಿದೆ ಕತೆ ಹೇಳಬೇಕಾದ್ರೆ.
ಓಕೆ
ಬಟ್ ಶುರುವಾಗಿದ್ದಕ್ಕೆ ಕಾರಣ ದೇವರು, ನೆಕ್ಸ್ಟು ನಮ್ಮ Srikanth ಕೆಂಚಪ್ಪನವರು.
ಓಕೆ ಸರ್, ಪೋಸ್ಟಲ್ಲೆಲ್ಲ ನೋಡಿದರೆ ಕೃಷ್ಣದ ಒಂದು ಕತೆ ಇಟ್ಕೊಂಡು ಹೇಳಿ ಹೊರಟಿದ್ರ. ಸೊ ಏನು ಹೇಳಕ್ಕೆ ಹೊರಟಿದ್ರ ಸರ್ ಈಗಿನ ಜನ್ರೇಷನ್ಗೆ ಅಪ್ಟ್ ಆಗ್ತಿರುತ್ತೆ?
ಆ, ಈಗಿನ ಜನ್ರೇಷನ್ಗಿಂತ ಏನು ಅಂತಂದರೆ ಒಂದು ನಂಬಿಕೆ, ಆ ನಂಬಿಕೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗತ್ತೆ. ಆಮೇಲೆ ಆ ನಂಬಿಕೆ ಕಳ್ಕೊಂಡ್ರೆ ಏನಾಗತ್ತೆ, ಆಮೇಲೆ ಆಸೆ ಇರಬೇಕು ಮನುಷ್ಯನಿಗೆ, ಅತಿ ಆಸೆ ಏನಾಗ್ಬಿಡುತ್ತೆ ಅನ್ನೋದು ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಡೈರೆಕ್ಟ್ರು ಹೇಳಿದ್ದಾರೆ. ಎಂಟೈರ್ ಸಿನಿಮಾ ನೀವು ಈ ಸಿನಿಮಾ ನೋಡ್ತಾರೆ, ಶ್ರೀಕೃಷ್ಣ ಪರಮಾತ್ಮಂದು ತುಂಬ ಒಂದು ಮೆಸೇಜ್ ಇದೆ.
ಹ್ಞೂ ಹ್ಞೂ
ಅವತ್ತಿಂದನೂ ಸಿನಿಮಾಗಳಲ್ಲಿ ನೀವು ಕೃಷ್ಣಂದು ನೋಡಿರ್ತೀರ, ಬಟ್ ಈ ಸಿನಿಮಾದಲ್ಲಿ it's a very different kind of genre.
ಹ್ಞೂ ಹ್ಞೂ Okay.
ಈ ಕಲಿಯುಗದಲ್ಲಿ ಈ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನಮ್ಮ ಜೊತೆ ಕೃಷ್ಣ ಏನಾದ್ರು ಕೂತ್ಕೊಂಡ್ರೆ, ಕಾಣಿಸ್ಕೊಂಡ್ರೆ ಏನೇನು ಮೆಸೇಜ್ ಹೇಳಿ, ಪ್ರತಿಯೊಬ್ಬರಿಗೂ ಎರಡು ಮನ್ಸಿರುತ್ತೆ, ಒಂದು ಒಳ್ಳೆ ಮನ್ಸಿರುತ್ತೆ, ಒಂದು ಕೆಟ್ಟ ಮನ್ಸಿರುತ್ತೆ.
ಹ್ಞೂ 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 ಹ್ಞೂ
ಆ ಒಳ್ಳೆ ಮನಸ್ಸೇ ಕೃಷ್ಣ ಅಂತ ನನಗನ್ಸುತ್ತೆ. ನೀನು ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳೋದು ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ. ದೇವರು ಇವ್ರು ಹೇಳ್ದಾಗೆ ನಮ್ಮ ಟೀಮೆಲ್ಲ ಎಲ್ಲರಿಗೂ ಎಕ್ಸ್ಪೀರಿಯನ್ಸು ಇದು ನಾವು ಮಾಡಿದ ಸಿನಿಮಾಕ್ಕಿಂತ ದೇವ್ರು ಮಾಡಿಸಿದ್ದು ಸಿನಿಮಾ ಅಂತ ಅನ್ಸುತ್ತೆ.
ಓಕೆ ಸರ್, ಶೂಟಿಂಗ್ ಎಲ್ಲ ಎಲ್ಲೆಲ್ಲ ಆಗಿದೆ ಸರ್?
ಶೂಟಿಂಗು ಕನಕಪುರ ಮತ್ತು ಇಲ್ಲಿ ಬೆಂಗಳೂರಲ್ಲಿ ಸ್ಟುಡಿಯೋ, ಪುಟ್ಟಣ್ಣ ಸ್ಟುಡಿಯೋ ಮತ್ತು ಹಿರಿಯೂರು,
ಹ್ಞೂ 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 ಓಕೆ
ಹಲವಾರು ಕಡೆ ಮಾಡಿದ್ವಿ ಶೂಟಿಂಗ್.
ಓಕೆ ಸರ್, ಏನಕ್ಕೆ ಈ ಸ್ಕ್ರಿಪ್ಟ್ನೇ ಚೂಸ್ ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ? ಈ ಕೃಷ್ಣನ ಕಾನ್ಸೆಪ್ಟ್ ಮೇಲೆ ಮಾಡಬೇಕು ಅಂತ ಅನ್ನಿಸ್ತು?
ಇಲ್ಲ, ಈಗ ಒಬ್ಬೊಬ್ಬರು ಒಂದೊಂದು ಅವ್ರವ್ರದ್ದು ಪಾತ್ರಗಳ ಬಗ್ಗೆ ಯಾಕೆ ಸ್ಕ್ರಿಪ್ಟ್ ಚೂಸ್ ಆಯಿತು ಅಂತ ಹೇಳ್ತಾರೆ. ಫಸ್ಟು ನಮ್ಮ ಸ್ನೇಹಿತರು ಪ್ರೊಡ್ಯೂಸರು Kreethi Krishna ಅವರೇ ಹೇಳ್ತಾರೆ ಈ ಸಿನಿಮಾ ಬಗ್ಗೆ.
ಹೇಳಿ.
ಫಸ್ಟು ನಮಗೆ ನನ್ನ ಡೈರೆಕ್ಟ್ರು ಬಂದು ಅಪ್ರೋಚ್ ಮಾಡಿದ್ರು, ಈ ಥರ ಕ್ಯಾರೆಕ್ಟ್ರ್ ಇದೆ ಮಾಡಿ ಅಂತ.
ಹ್ಞೂ ಹ್ಞೂ
ನಾವು ಕತೆ ಕೇಳಿದ್ವಿ, ಒಂಥರ ಡಿಫ್ರೆಂಟಾಗಿತ್ತು. ರೆಗ್ಯುಲರ್ ಸ್ಟೋರಿಗಳಿಗಿಂತ ಇದು ಮೈಥಾಲಜಿ ಇದೆ, ಕಾಮಿಡಿ ಇದೆ, ಆಮೇಲೆ ಲಾಸ್ಟಲ್ಲಿ ಸಸ್ಪೆನ್ಸ್ ಇದೆ, ಮತ್ತು
ಹ್ಞೂ ಹ್ಞೂ
ಲಾಸ್ಟಲ್ಲಿ ಸ್ವಲ್ಪ ಎಮೋಷನ್ಸ್ ಇದೆ, ಎಲ್ಲ ಪವರ್ ಪ್ಯಾಕ್ಡ್ ಆಗಿದೆ ಈ ಕಾನ್ಸೆಪ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಇಷ್ಟ ಆಯಿತು, ಕತೆ ಕೇಳಿ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ಡೈರೆಕ್ಟ್ರ್ ಅಪ್ರೋಚ್ ಮಾಡಿದ ರೀತಿ ಎಲ್ಲ ಇಷ್ಟ ಆಯಿತು. ಸೊ ಮಾಡೋಣ, ಒಂದೊಳ್ಳೆ ಸಿನಿಮಾ ಟೀಮ್ ಜೊತೆ ಸೇರ್ಕೊಂಡು ಮಾಡೋಣ ಅಂದ್ಬಿಟ್ಟು ಮಾಡಿದ್ದು.
ಸರ್ ನೀವು ಹೇಳಿ.
ಅದೇ ಆ್ಯಕ್ಚುಲಿ ಈ ಕತೆ ಹೇಳೋಕ್ಕೆ ಅವರು ಒಂದು ಒಳ್ಳೆ ಹಳ್ಳಿನ ಕಟ್ಟಿದ್ದಾರೆ. ಫಸ್ಟ್ಲಿ ಈ ಹಳ್ಳಿ ಹೆಂಗಿದೆ ಅಂದರೆ, ಅಲ್ಲಿರೋ ಮುಖಂಡರು, ಅಲ್ಲಿರೋ ಹುಡುಗರೆಲ್ಲ ಸೇರಿಕೊಂಡು ಒಂದಿಷ್ಟು ರೂಲ್ಸ್ ಮಾಡಿದ್ದಾರೆ. ಹೆಂಗೆ ಅಂದರೆ, ಆ ಊರಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇದೆ.
ಹ್ಞೂ ಹ್ಞೂ
ಅವ್ರು ಯಾರು ನಿಜವಾಗ್ಲೂ ಪೊಲೀಸ್ ಓದ್ಕೊಂಡು ಮಾಡಿರೋದು ಅಂತ ಏನಿಲ್ಲ, ಬಟ್ ಒಂದು ಪೊಲೀಸ್ ಸ್ಟೇಷನ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಏನೇ ಕೇಸ್ ಇದ್ರೂ ಅವರೇ ಹ್ಯಾಂಡಲ್ ಮಾಡ್ತಾರೆ. ಆ್ಯಂಡ್ ಸೊ ನನ್ನ ಪಾತ್ರ, ನಾನು ಲಾಯರ್. ಸೊ ನಾನೇನು ಅಂತ ಓದ್ಕೊಂಡು ಫುಲ್ ಓದ್ಕೊಂಡು ನಾನು ಎಲ್ಲ ಕಡೆ ಮೇನ್ ಕೋರ್ಟಲ್ಲಿ ಇದು ಮಾಡ್ತೀನಿ ಅಂತಲ್ಲ, ಬಟ್ ಈ ಥರ ಈ ಊರನ್ನ ಕಟ್ಟಿರೋದೇ ಒಂಥರ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಒಂದೊಂದು ಪಾತ್ರ ಒಂದೊಂದು ಮುಖ್ಯ ಮುಖ್ಯವಾದ ರೋಲ್ ಇದೆಯಲ್ಲ, ಸೊ ಇದನ್ನ ಇಟ್ಕೊಂಡು ಕೃಷ್ಣನ ಸಾರ್ವಕಾಲಿಕ ಏನು ಅವರು ಮಾತುಗಳಿದಾವಲ್ವ, ಅದು ಅವಕ್ಕೆ ಎಕ್ಸ್ಪೈರಿನೇ ಇಲ್ಲ. ಕೃಷ್ಣನ ಮಾತುಗಳು ಪ್ರತಿ ಇದು ಹಿಂಗೆ ಎಷ್ಟು ವರ್ಷ ಹೋದ್ರೂ ಪಾಲಿಸ್ಕೊಂಡು ಹೋಗ್ಬೋದು. ಬಟ್ ಈಗಿನ ಜನ್ರೇಷನ್ನು ಪಾಲಿಸ್ತಾ ಇದ್ದಾರಾ ಇಲ್ವಾ, ಆದರೆ ಈ ಜನ್ರೇಷನ್ಗೆ ಹೆಂಗೆ ಹೇಳ್ಬೇಕು, ಅದನ್ನ ಈ ಈ ಸಿನಿಮಾದಲ್ಲಿ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರು.
ಸರ ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಪಾತ್ರದ.
ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಆಗಲೇ ಹೇಳ್ದಂಗೆ ಒಬ್ಬ ಭಟ್ಟನ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಸೊ ಇದೊಂದು ಪೌರಾಣಿಕದಲ್ಲಿ ನಳ ಮಹಾರಾಜನ್ ಕ್ಯಾರೆಕ್ಟರ್, ಅಂದರೆ ಆ ಶೇಡ್ ಇರುವಂಥ ಒಂದು ಕ್ಯಾರೆಕ್ಟರ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ನನಗೆ ಶ್ರೀಕಾಂತ್ ಅವರು ನನಗೆ ನರೇಷನ್ ಕೊಟ್ಟಿದ್ದು ಒಂದು ಅಂದರೆ ತುಂಬ ಡಿಫ್ರೆಂಟ್ ಆಗಿತ್ತು. ಸೊ ನನ್ನ ಕ್ಯಾರೆಕ್ಟ್ರು ನನ್ನ ಕ್ಯಾರೆಕ್ಟರ್ ಸುತ್ತಮುತ್ತ ಏನು ನಡೆಯುತ್ತೆ, ಆಮೇಲೆ ಈ ಕ್ಯಾರೆಕ್ಟ್ರು ಈ ಸಿನಿಮಾದಲ್ಲಿ ನಾಲ್ಕು ಜನರ ಜೊತೆ ಹೇಗೆ ಜರ್ನಿ ಕ್ಯಾರಿ ಆಗುತ್ತೆ ಎಂಟೈರ್ ಮೂವಿ, ಮತ್ತು ಈ ಸಮಾಜಕ್ಕೆ ಕೃಷ್ಣನ ಮೂಲಕ ಆ ಭಟ್ಟ ಹೇಗೆ ಎಫೆಕ್ಟ್ ಆಗ್ತಾನೆ ಅನ್ನೋದು ತುಂಬ ಇಂಪ್ರೆಸಿವ್ ಆಗಿ ನನಗೆ ನರೇಷನ್ ಕೊಟ್ಟರು. So I think that is the ಏನೋ thing which impressed me. So ನನಗೆ ಒಬ್ಬ ಫ್ರೆಂಡ್ ಮೂಲಕ ಶ್ರೀಕಾಂತ್ ಅವ್ರ ಪರಿಚಯ ಆಗಿದ್ದು, ಬಟ್ ಅವ್ರ ನರೇಷನ್ ಕೊಟ್ಟಾದ ನಂತರ ನನಗೆ ತುಂಬ ಇಂಪ್ರೆಸ್ ಆಗಿ ಆಯಿತು. ಸೊ ಇಮಿಡಿಯೇಟಾಗಿ ನಾವು ಶೂಟಿಂಗ್ಗೆ ಜಂಪ್ ಆದ್ವಿ. So that's how it has started.
Sir songs ಬಗ್ಗೆ ಹೇಳೋದಾದರೆ Narayana ನಾರಾಯಣಗೆ ವಾಸುಕಿ ವೈಭವ್ ಅವರು ಹಾಡಿದ್ದಾರೆ, ನವೀನ್ ಸಜ್ಜು ಅವರು ಹಾಡಿದ್ದಾರೆ. ಸೊ ಆ ಸಾಂಗ್ಗಳು ಎರಡೂ ಚೆನ್ನಾಗಿ ಮೂಡಿ ಬಂದಿದೆ. ಸಾಂಗ್ಸ್ ಬಗ್ಗೆ ಹೇಳೋದಾದ್ರೆ
ಸರ್, ಸಾಂಗು ನಮ್ಮ ಬಹದ್ದೂರ್ ಸಿನಿಮಾ ಡೈರೆಕ್ಟ್ರು, ನಮ್ಮ ಪುನೀತ್ ರಾಜ್ಕುಮಾರ್ ಜೇಮ್ಸ್ ಸಿನಿಮಾ ಡೈರೆಕ್ಟ್ರು ಚೇತನ್ ಅವ್ರು ಸಾಂಗ್ ಬರೆದಿರೋದು. ಸಾಕಷ್ಟು ಸಿನಿಮಾಗೆ ಅವ್ರು ಸಾಂಗ್ ಬರೆಯಾರೆ. ಈ ಸಾಂಗ್ ಬರಿಬೇಕಾದ್ರೆ ಅವ್ರು ನನಗೆ ಹೇಳಿದ್ರು, ಮಗ ತುಂಬ ಚೆನ್ನಾಗಿ ಬಂದಿದೆ, ನೀವು ಹೇಳ್ದಾಗನೇ ದೇವರೇ ಬರ್ಸಿದೆ, ಅಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ
ವಾಸುಕಿ ವೈಭವ ಅಷ್ಟೇ, ಹೇ ಕೃಷ್ಣ ಅಂತ ಏನು ಸಾಂಗ್ ಇದೆ ಅದು ತುಂಬ ಚೆನ್ನಾಗಿ.
ಹ್ಞೂ ಹ್ಞೂ
ಯಾಕಂದರೆ ಅಂತರಂಗವು ಅಂತ ಏನು ಸಾಂಗ್ ನೀವು ಕೇಳಿದಾಗ ಯಾರಿಗಾದ್ರೂ ಇಷ್ಟ ಆಗತ್ತೆ.
ಹೌದು
ಅದು ಏಜ್ ಲಿಮಿಟ್ ಅಂತ ಇಲ್ಲ, ಅದು ಎನಿ ಏಜ್ ಇದು.
ಹೌದೌದು.
ಮತ್ತು ಈ ಸಾಂಗ್ ಸಿಕ್ಕಿದ್ದು I think ನನ್ನ ಒಂದು ಭಾಗ್ಯ, I am lucky ಅಂತ ಹೇಳ್ಬೋದು. ಸೊ ನನ್ನ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಏನಂದರೆ, ರಾತ್ರಿ ಒಂದು ಮೂರು ಗಂಟೆ ನಾಲ್ಕು ಗಂಟೆವರೆಗೆ ಶೂಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಎಂಟೈರ್ ಟೀಮ್ ಎಫರ್ಟ್ ಸರ್ ಇದು, ಎಂಟೈರ್ ಟೀಮ್ ಎಫರ್ಟು.
ಹ್ಞೂ
ಮತ್ತು ಒಂಥರ ಏನೋ ಒಂದು ಆ ಒಂದು ಆ ಆ ವ್ಯಕ್ತಿನ, ಒಬ್ಬ ಪುರೋಹಿತ ನನ್ನ ಕ್ಯಾರೆಕ್ಟ್ರು, ಅವನ್ನ ಕಟಾಕಿ ಆ ಹಾಡು ಹೋಗ್ಬೇಕಾದ್ರೆ ಒಂಥರ ರಿಯಲಿ ನನಗೆ ಒಂಥರ I I felt ಏನೋ ಒಂಥರ ದೇವರು ಬಂದಂಗೋ ಅಥವಾ something I felt like that. ಅಂದರೆ ಈ ಸಿನಿಮಾ ಮಾಡಿದ್ದೀನೇನೋ ಹೇಳಬೇಕು ಅಂತ ಹೇಳ್ತಲ್ಲ, ದೇವರನಿಗೆ ಈ ಸಿನಿಮಾ ಮಾಡ್ಬೇಕಾದ್ರೆ ತುಂಬ ಕೆಲವೊಂದು ಮಿರಾಕಲ್ಸ್ ಆಗಿದೆ, ಎಕ್ಸ್ಪೀರಿಯನ್ಸ್ ಆಗಿದೆ ಈ ಸಿನಿಮಾದೊಳಗೆ. ಅದೇ ಈ ಈ ಸಿನಿಮಾ ನೀವು ಸಾಂಗ್ ಥಿಯೇಟ್ರಲ್ಲೇ ನೋಡಿದಾಗ ಅದು ಫೀಲೇ ಬೇರೆ ಇರುತ್ತೆ, ಕೇಳೋಕ್ಕೆ ಬೇರೆ ಇರುತ್ತೆ ಸರ್. ತುಂಬ ಡಿಫ್ರೆಂಟ್ ಸಾಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. And beautiful making, entire team effort ಇದು. ಆ ಸಾಂಗ್ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಥಿಯೇಟ್ರಲ್ಲಿ ಒಂದು ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ.
ಹಾಂ,
ಸೊ ಇನ್ನೊಂದು ಬ್ಯೂಟಿಫುಲ್ ಸಾಂಗ್ ಇದೆ, ಅದು ನಮ್ಮ ಕೀರ್ತಿ ಅವ್ರು ಮಾಡಿರೋದು, ಅವ್ರು ಹೇಳ್ತಾರೆ.
ಓಕೆ, ಹೇಳಿ.
ಇನ್ನೊಂದು ಸಾಂಗ್ ಬಂದು ಕಲರ್ ಚಿಟ್ಟೆ ಅಂತ ನಮ್ಮ ಕವಿರಾಜ್ ಸರ್ ಅದು ಲಿರಿಕ್ಸ್ ಎಲ್ಲ ಬರೆದಿದ್ದು, ಮತ್ತು ನಮ್ಮ ನವೀನ್ ಸಜ್ಜು ಅವರು ಹಾಡಿದ್ದು.
ಹ್ಞೂ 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 ಹ್ಞೂ
ಸಾಂಗ್ ಶೂಟ್ ಬಂದು ಒಂದು ಮೂರು ದಿನ ಮಾಡಿದ್ವಿ, ತುಂಬ ಚೆನ್ನಾಗಿದೆ ಅದು. ಸಾಂಗ್ ಬಂದು ಫಸ್ಟ್ ಹಾಫು ವಿಲನ್ಗೆ ಬರುತ್ತೆ, ಸೆಕೆಂಡ್ ಹಾಫು ನನಗೆ ಬರುತ್ತೆ.
ಹ್ಞೂ ಹ್ಞೂ
ಸೊ ಇಬ್ರದ್ದು ಕಾಂಬಿನೇಷನಲ್ಲಿ ಹೀರೋಯಿನ್ ಸೇಮ್ ಇರ್ತಾರೆ, ಇಬ್ಬರು ಕಾಂಬಿನೇಷನಲ್ಲಿ ಮುನ್ನೂರು ಎಕರೆ ತೋಟ ನಿನಗೆ ಬರ್ಕೊಡ್ತೀನಿ, ಈ ಮುನ್ನೂರು ಗ್ರಾಮ್ ಹಾರ್ಟ್ ನನಗೆ ಬರ್ಕೊಡ್ತೀನಿ, ಆ ಥರ ಸಾಂಗ್ ತುಂಬ ಹಳ್ಳಿ ಸೊಗಡು.
ಹ್ಞೂ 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 ಹ್ಞೂ
ಆ ಲಿರಿಕ್ಸ್ ಅಂತೂ ತುಂಬ ಚೆನ್ನಾಗಿದೆ.
ಹ್ಞೂ
ಕವಿರಾಜ್ ಅವ್ರಿಗೆ thanks ಹೇಳಬೇಕು, ತುಂಬ ಸಕ್ಕದಾಗಿ ಬರೆದಿದ್ದಾರೆ. ಅದೇ ಥರ ನವೀನ್ ಸಜ್ಜು ಅವರು ಅಷ್ಟೇ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಇದರಿಂದ ನಮ್ಗೆ ಇನ್ನೂ ಬೂಸ್ಟಪ್ ಸಿಗುತ್ತೆ ನಮಗೆ ಈ ಸಾಂಗಿಂದ, ಸಿನಿಮಾಯಿಂದ. ತುಂಬ ಹೋಪ್ ಇಟ್ಕೊಂಡಿದ್ದೀವಿ.
ಸರ್, ಇಡೀ ಆಡಿಯೋನ ಧ್ರುವ ಸರ್ಜಾ ಅವರು ರಿಲೀಸ್ ಮಾಡಿಕೊಟ್ಟಿದ್ದಾರೆ ಸರ್, ಏನು ಹೇಳಿದರು ಸರ್ ನೀವು?
ಆ್ಯಕ್ಚುಲಿ ಧ್ರುವ ಸರ್ಜಾ ನಮ್ಮ ಅಣ್ಣನ ಥರನೇ.
ಹ್ಞೂ ಹ್ಞೂ
ನಾವೆಲ್ಲ ಭರ್ಜರಿಲೆಲ್ಲ ವರ್ಕ್ ಮಾಡಿದ್ವಿ ಡೈರೆಕ್ಷನ್ ಟೀಮಲ್ಲಿ.
ಹ್ಞೂ ಹ್ಞೂ ಓಕೆ.
ಏನಾಯ್ತಂದರೆ ಚೇತನ್ ಅಣ್ಣ ಇದ್ದಾರಲ್ಲ, ನಮ್ಮ ಭರ್ಜರಿ ಡೈರೆಕ್ಟ್ರು, ಜೇಮ್ಸ್ ಡೈರೆಕ್ಟ್ರು, ಅವ್ರನ್ನ ಹೋಗಿ ಅವರೇ ನಮ್ಮದು ಲಿರಿಕ್ಸ್ ಎಲ್ಲ ಬರ್ಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಹೋಗಿ ಅಪ್ರೋಚ್ ಮಾಡಿದ್ವಿ, ಅಣ್ಣ ಯಾರಾದರೂ ಒಬ್ಬರು ದೊಡ್ಡದವರು ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ.
ಹ್ಞೂ
ಆಮೇಲೆ ಇವ್ರು ನಮ್ಮ ದರ್ಶನ್ಗೂ ಪರಿಚಯ ಇದ್ದಾರೆ ತುಂಬ, ಅವರೆಲ್ಲ ಕ್ಲೋಸ್ ಫ್ರೆಂಡ್ಸೇ.
ಹೌದು, ಆ್ಯಕ್ಚುಲಿ
ಹ್ಞೂ ಹ್ಞೂ
ಸೊ
ಧ್ರುವ ಅವರು ಈ ಸಾಂಗ್ ಬಿಫೋರ್ ರಿಲೀಸು ಕೇಳಿದ್ರು, ಆಫ್ಟರ್ ರಿಲೀಸ್ ತುಂಬ ಇಂಪ್ರೆಸ್ ಆದರು, ಸಕ್ಕದಾಗಿ ಬಂದಿದೆ ಅಂತ.
ಹ್ಞೂ
ಯಾಕಂದರೆ ಇವರು ಕನಕ್ಪುರದವರು. ಆಮೇಲೆ ನಮ್ಮ ಆ ಟೀಮ್ ಪೂರ್ತಿ ಅವ್ರಿಗೆ ತುಂಬ ಇಷ್ಟ, ನಮ್ಮ ಡೈರೆಕ್ಟರ್ ಟೀಮು, ನಮ್ಮ ಎಂಟೈರ್ ಟೀಮ್. ಯಾಕಂದರೆ ಅವ್ರಿಗೆ ಒಂದು ಇಷ್ಟ ಆಗಿದೆ ಏನಂದರೆ, ಎಲ್ಲ ಹೊಸೊಬ್ರು ಏನೋ ಒಂದು ಮಾಡಬೇಕು ಅಂತಿದ್ದಾರೆ, ಬಟ್ ಈ ಸಿನಿಮಾ ಸಕ್ಕತ್ತಾಗಿದೆ ಕಣೋ, ನಂಗೆ ತುಂಬ ಇಷ್ಟ ಆಯ್ತು ಸಾಂಗ್ ಇದು.
ಹ್ಞೂ ಹ್ಞೂ
ಮತ್ತು ಆ ಮುನ್ನೂರು ಎಕರೆ ಸಾಂಗು ಅಷ್ಟೇ, ಮುನ್ನೂರು ಎಕರೆ ತ್ವಾಟ ನಿಂಗೆ ಬರ್ಕೊಡ್ತೀನಿ, ಅದು ಅವ್ರು ತುಂಬ ಇಷ್ಟ ಆಗುತ್ತೆ ಎರಡು. ಸೊ ಮನ್ಸಾರೆ ತುಂಬ ಖುಷಿ ಪಟ್ಟು ಮಾಡಿದ್ದಾರೆ. ಧ್ರುವ ಅವರೇ, thank you so much ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಈ ಸಾಂಗೋಸ್ಕರ. Thank you so much
Sir. Music background score Satya Radhakrishna ಅವ್ರು ಮಾಡಿದ್ದಾರೆ. ಸೊ ಅವ್ರ ಬಗ್ಗೆ ಹೇಳಿದ್ರೆ
ಹೌದು, ಇಲ್ಲ, ತುಂಬ ಪ್ಲಸ್ ಪಾಯಿಂಟ್ ಆಗಿದೆ ಮ್ಯೂಸಿಕ್ ಸತ್ಯ ಮಾಡಿರೋದು.
ಹ್ಞೂ
ಎರಡೂ ಸಾಂಗು ಹಮ್ಮಿಂಗ್ ಇದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಸಖತ್ತಾಗಿದೆ. ನೀವು ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ ಬರೋ ಏನು ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆಯಲ್ಲ, ಕೇಳಬೇಕು. ಅದು ಒಂದು ಮೂವಿನ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗಿರೋದೇ background score. Whole credit goes to Satya.
ಈ ಸಿನಿಮಾ ಸಾಂಗು ಕೇಳಿಸ್ಕೊಳ್ಳುವಾಗ ಎಲ್ಲರೂ ಕೇಳೋದು ಒಂದೇ ಕ್ವಶನ್, ಯಾರು ಮ್ಯೂಸಿಕ್ ಡೈರೆಕ್ಟ್ರು, ಯಾರು ಮ್ಯೂಸಿಕ್ ಡೈರೆಕ್ಟ್ರು, ಕಾಂಟ್ಯಾಕ್ಟ್ ಕೊಡಿ ಕಾಂಟ್ಯಾಕ್ಟ್ ಕೊಡಿ.
ಹ್ಞೂ
ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿದ್ರೆ ಆ ಮಜಾ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಅದೇ ನಮ್ಮ ಸತ್ಯ ಅವರಿಗೆ ಈ ಸಿನಿಮಾಯಿಂದ ಒಂದು ಒಳ್ಳೆ ಲೈಫ್ ಸಿಗತ್ತೆ ಅಂತ ನಮ್ಗೆ ಅನ್ನಿಸ್ತಿದೆ.
ಸೊ ಅದೇ ನಾನು ಹೇಳ್ತಿದ್ದಂಗೆ, ಎಸ್ಪೆಷಲಿ ಸೆಕೆಂಡ್ ಹಾಫ್ ಆದಮೇಲೆ, I mean second half background score ಅಂತೂ ತುಂಬಾ ಕ್ಯಾಚಿ ಆಗಿದೆ ಆ್ಯಂಡ್ ತುಂಬ ಸಟಲ್ ಆಗಿದೆ, ವೆರಿ ಅಟ್ಮಾಸ್ಫಿರಿಕ್ ಅಂತ ಹೇಳ್ಬೋದು. ಲೈಕ್ ಯಾರಾದರೂ ಕೇಳಿದ್ರೆ ತುಂಬ ಎಕ್ಸ್ಪೀರಿಯನ್ಸ್ಡ್ ಅಂದರೆ ತು ಒಂದು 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 ಹತ್ತು ಹದಿನೈದು ಸಿನಿಮಾ ಮಾಡಿರೋ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಕೇಳೋಕ್ಕೆ ಸಿಗುತ್ತೆ. ತುಂಬ ಅದ್ಭುತವಾಗಿ ಬಂದಿದೆ ಮ್ಯೂಸಿಕ್ ಅಲ್ಲಂತೂ.
ಓಕೆ ಓಕೆ ಸರ್, ಆ ಟ್ರೈಲರ್ ನೋಡಿದರೆ ಮಹಾಭಾರತದಲ್ಲಿ ಎಲ್ಲ ಕ್ಯಾರೆಕ್ಟರ್ಗಳು ಪಾತ್ರಗಳು ಹೇಗೆ ಬರ್ತಾವೋ ಅಲ್ಲೂ ನಿಮ್ಮ ಮೂವಿಗೆ ಅಳವಡಿಸ್ತಾ ಒಂದೊಂದು ಪಾತ್ರನೇ ಆ ಥರ ಶೇಡ್ ಬರುತ್ತೆ. ಸೊ ಆ ಕ್ಯಾರೆಕ್ಟರ್ಗಳು ಎಷ್ಟು ಮೂವಿಗೆ ಇಂಪ್ಯಾಕ್ಟ್ ಆಗುತ್ತೆ ಸರ್?
ಸರ್. ಅದೇ ಈ ಮಹಾಭಾರತದ್ದು ಅನ್ನೋದಕ್ಕಿಂತ ನಮಗೇನಂದರೆ ಕೆಲವೊಂದು ವಿಚಾರಗಳು ಇವತ್ತು ನಡೀತಾ ಇದೆ ಸರ್. ಧರ್ಮೋ ರಕ್ಷತಿ ರಕ್ಷಿತ ಅಂದರೆ ನಾವು ಮಾಡೋದು ನಮ್ಮನ್ನ ಕಾಪಾಡತ್ತೆ ಅನ್ನೋದು.
ಹ್ಞೂ
ಸಿನಿಮಾದಲ್ಲಿ ಸುಮಾರು ಕ್ಯಾರೆಕ್ಟರ್ಸ್ ನೀವು ನೋಡಿದಾಗ ನನ್ನ ಲೈಫಲ್ಲೂ ಹಿಂಗಾಗಿದೆ ಅಂತ ಒಂದೆಲ್ಲೋ ಒಂದು ಅನ್ಸುತ್ತೆ.
ಹ್ಞೂ ಹ್ಞೂ
ಮತ್ತು ಕಲಿಯುಗದಲ್ಲಿ ನಡೀತಾ ಇರೋದು ಆಸೆ ದುರಾಸೆಗಳು ಸುಮಾರಿದೆ ಸರ್ ಈ ವಿಷ ಈ ಸಿನಿಮಾದಲ್ಲಿ.
ಓಕೆ.
ಅಂದರೆ ಕೆಲವೊಂದು ಇನ್ಸಿಡೆಂಟ್ಸ್ ರಿಯಲ್ ಆಗಿ ನಡೀತಾ ಇರೋವಂಥದ್ದು. ಯಾಕಂದರೆ ಈ ಈ ಸಿನಿಮಾದಲ್ಲಿ ನಿಧಿ ಏನಂತೆ ಏನು ನಾವು ಹೇಳ್ತೀವಲ್ಲ, ನಿಧಿ ಹಿಂದೆ ಹೋದ್ರು ಅದು ಅಂತ.
ಹ್ಞೂ ಹ್ಞೂ
ಇವತ್ತು ಎಷ್ಟೋ ಜನ ನಿಧಿಗೋಸ್ಕರ ಆಸೆ, ನಿಧಿ ಅಂದರೆ ಎಲ್ಲನೂ ಇದೆ, ಹೆಣ್ಣು ಹೊಣ್ಣು ಮಣ್ಣು ಎಲ್ಲ ನಿಧಿ ಥರನೇ.
ಹ್ಞೂ ಹ್ಞೂ ಹೌದು.
ಅದೇ ಥರ ಈ ಈ ಸಿನಿಮಾದಲ್ಲಿ ಅದ್ರ ಹಿಂದೆ ಹೋದಾಗ ಏನಾಗತ್ತೆ, ಒಂದು ಸ್ನೇಹ ಅನ್ನೋದು, ಒಂದು ಫ್ರೆಂಡ್ಶಿಪ್ ಅನ್ನೋದು, ಒಂದು ದುಡ್ಡುಗೋಸ್ಕರ ಏನೇನಾಗತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸ್ಯಾರ ಡೈರೆಕ್ಟರ್.
ಹ್ಞೂ ಓಕೆ ಸರ್, ಮಹಾಭಾರತದಲ್ಲೇ ಒಂದು ಹುಡುಗಿ ಹಿಂದೆ ಹೋಗಿ ಜಗಳ ಶುರುವಾಗಿದ್ದು, ಸೊ ಈ ಸಿನಿಮಾದಲ್ಲಿ ಆ ಥರ ಏನೋ ಇನ್ಸಿಡೆಂಟ್ಸ್ ನಡೆಯುತ್ತಾ?
ಹಾಂ, ಇದೆ. ಆ್ಯಕ್ಚುಲಿ ಏನು ಹೇಳ್ಬೇಕಂದ್ರೆ, ಮಹಾಭಾರತದಲ್ಲಿ ಕೃಷ್ಣ ಅವರು ಒಂದಷ್ಟು ಮೆಸೇಜಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಟ್ ನಾವೇನು ಮಾಡಿದ್ದೀವಿ ಅಂದರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ತಿರ್ಸ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಅದನ್ನು ಅದನ್ನು ನಾವು ಸಿನಿಮಾದಲ್ಲಿ ಹೇಳ್ತೀವಿ, ಕೃಷ್ಣ ಈ ಥರ ಎಲ್ಲ ಹೇಳಿದ್ದು ಈ ಥರ.
ಹ್ಞೂ ಹ್ಞೂ ಹ್ಞೂ
ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಬಲರಾಮನ ತಂಗಿನ
ಹ್ಞೂ ಹ್ಞೂ
ನಮ್ಮ ಅರ್ಜುನ ಇಷ್ಟಪಟ್ಟು ಕರ್ಕೊಂಡು ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವೇನು ಹೇಳ್ತೀವಿ, ಇದು ಕಿಡ್ನಾಪ್ ಮಾಡ್ಕೊಂಡು ಇಲ್ಲ ಓಡಿಸ್ಕೊಂಡು ಹೋಗಿದ್ದು ಅಂತ. ಸೊ ಈ ಥರ ತುಂಬ ಎಕ್ಸಾಂಪಲ್ಗಳು ನಮ್ಮ ಸಿನಿಮಾದಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಮಹಾಭಾರತ ಇರೋದು ಒಂದು, ನಮ್ಗೆ ಹೆಂಗ್ ಬೇಕೋ ಹಂಗೆ ತಿರ್ಗಿಸ್ಕೊಂಡ್ಬಿಟ್ಟಿದೀವಿ. ಸೊ ಆ ಥರ ತುಂಬ ಅಂಶಗಳು ಈ ಸಿನಿಮಾದಲ್ಲಿದೆ.
ಹ್ಞೂ ಹ್ಞೂ ಓಕೆ.
ಆ ಒಂದು ಹೆಣ್ಣು ಇಷ್ಟಪಟ್ಟು ಬಂದರೆ ಹೆಂಗಿರತ್ತೆ, ನಾವೇ ಎತ್ಕೊಂಡು ಬಂದರೆ ಯಾವ ಥರ ಅಚಾತುರ್ಯ ಆಗುತ್ತೆ, ಅದೆಲ್ಲ ನಾವು ಈ ಸಿನಿಮಾದಲ್ಲಿ ತೋರಿಸಿದೀವಿ ಸರ್.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಎಲ್ಲರಿಗೂ ಲವರ್ಸ್ ತುಂಬ ಚೆನ್ನಾಗಿದೆ ಸರ್. ಅವ್ರವ್ರದ್ದೇ ಒಂದು ಲವರ್ಸ್ ಟ್ರ್ಯಾಕ್ ಇದೆ. ನಾನು ಕೃಷ್ಣನ್ ಭಕ್ತ ಆದರೂ ಸನ್ ನಂದು ಸನ್ಯಾಸಿ ಥರ ತೋರಿಸಿದ್ದಾರೆ. ಬಟ್ ಇವ್ರದ್ದು ಲವ್ ಕ್ಯಾರೆಕ್ಟ್ರು ಒಳ್ಳೆ ಮಜಾ ಕೊಡುತ್ತೆ ಸರ್ ಥಿಯೇಟ್ರಲ್ಲಿ.
ಅದೇ ಹೀರೋಯಿನ್ ಬಗ್ಗೆ.
ಸರ್, ಲವ್ ಸ್ಟೋರಿ ಎಲ್ಲರದು ಸೂಪರ್ ಸರ್.
ಹ್ಞೂ ಹ್ಞೂ
ನಮ್ಮ ಇವ್ರದ್ದು ನೋಡ್ಬೇಕು ನೀವು, ಪಂಪ ಅವ್ರದ್ದು. ಅವ್ರು ಮಾಡೋ ಲವ್ ಇದೆಯಲ್ಲ ಕತ್ಲಲ್ಲಿ, ಅವ ಜಾಮೂನೇ ತಿನ್ಸ್ಬಿಟ್ಟಿದ್ದಾರೆ ಬಿಡಿ, ಸೂಪರ್ ಆಗಿದೆ ಅವ್ರದ್ದು.
ಇಲ್ಲ ಇಲ್ಲ, ಅಷ್ಟು ಕತ್ತಲಲ್ಲಿ ಅನ್ನೋಷ್ಟು ಇಲ್ಲ, ಬಟ್ ಚೆನ್ನಾಗಿದೆ. ಹೀರೋಯಿನ್ ಹೆಸರು ಕಾವ್ಯ ಅಂತ, ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಚೆನ್ನಾಗಿದೆ. ಬೇಸಿಕಲಿ ಗುಟ್ಟಾಗಿ ನಡೀತಾ ಇರುತ್ತೆ, ನಂಗೆ ಒಬ್ಬನಿಗೆ ಗೊತ್ತಿರುತ್ತೆ, ಹಂಗೆ ಮೆಲ್ಲಕ್ಕೆ ರಿವೀಲ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ರಿವೀಲ್ ಆದಾಗ ಒಂದು ಮಜಾ ಕೊಡುತ್ತೆ, ಅದು ಚೆನ್ನಾಗಿದೆ, ನೀವು ನೋಡಬೇಕು.
ಹ್ಞೂ ಓಕೆ ಸರ್, ಮಹಾಭಾರತದಲ್ಲೇ ಪಾಂಡವರು ಬೆಟ್ಟಿಂಗ್ ಅನ್ನೋ ಒಂದು ಜೂಜಲ್ಲೇ ಹೋಗಿ ಹಾಳಾಗಿದ್ದು, ಅದು ಈಗಿನ ಕಾಲದಲ್ಲೂ ಈಗಿನ ಯೂತ್ಸು ಹಂಗೆ ಇದಾಗ್ತಾ ಇದ್ದಾರೆ. ಸೊ ಆ ಆ ಥರ ಏನೋ ಅಪ್ಲಿಕೇಬಲ್ ಇದೆಯಾ ಸರ್ ಈ ಸಿನಿಮಾದಲ್ಲಿ?
ಸರ್, ಈ ಶೂಟಿಂಗ್ ಟೈಮಲ್ಲಿ ಎಲ್ಲ ಇವ್ರು ಇಷ್ಟು ಜನ ಬೆಟ್ಟಿಂಗ್ ಕಟ್ಕೊಂಡಿದ್ರು ಸರ್. ನಾವೇ ಸಾಕ್ಷಿ ಇದೀವಿ ಎಲ್ಲರೂ.
ರಿಯಲ್ ಆಗಿ ರಿಯಲ್ ಆಗು
ಅಂದರೆ ರಿಯಲ್ ಆಗಿ, ಅಂದರೆ ಅದು ಇರತ್ತಲ್ಲ ಕಾಲೇಜಲ್ಲಿ, ಮಗ ಈಗ ಇಂಡಿಯಾ ಗೆಲ್ಲತ್ತೆ, ಪಾಕಿಸ್ತಾನ್ ಗೆಲ್ಲತ್ತೆ, ಅಥವಾ ಇವನ್ ಗೆಲ್ತಾನೆ, ಆ ಥರ. ಈ ಬೆಟ್ಟಿಂಗ್ ನಮ್ ನಾರ್ಮಲ್ ಆಗಿ ಮಾಡ್ಕೊಳ್ಳೋದು ಓಕೆ, ಬಟ್ ಇದು ಇಲ್ಲಿಗಲ್ ಆಗಿ ಬೆಟ್ಟಿಂಗ್ ಮಾಡ್ತಾರಲ್ಲ ಹಳ್ಳಿ ಕಡೆ ಎಲ್ಲ.
ಹ್ಞೂ ಹ್ಞೂ
ಇವತ್ತು ನೀವು ನಂಬಲ್ಲ ಸರ್, ನಾವು ಯಾಕ ಇವ್ರು ಕನಕ್ಪುರದವರು, ಜಮೀನ್ ಜಮೀನ್ ಬೆಟ್ಟಿಂಗ್ ಇಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು.
ಹ್ಞೂ ಓಕೆ.
ಹೌದು.
ಜಮೀನು ಬೆಟ್ಟಿಂಗ್ ಇಡ್ತಾರೆ ಸರ್. ಎಷ್ಟೋ ಜಮೀನುಗಳು ಹೊಟ್ಟೋಗಿದೆ ಇವತ್ತು.
ಹ್ಞೂ
ರೈತರುಗಳು ನಾವು ಅನ್ಕೊಂತೀವಿ ನಾವು ಫೇಸ್ಬುಕ್ಕು, Instagram, ಮೊಬೈಲು ಅಂತ. ನಿಜವಾಗ್ಲೂ ಇವತ್ತು ನಮ್ಗಿಂತ ಅಪ್ಡೇಟ್ ಇರೋರೇ ವಿಲೇಜಸ್. ಈ ಸಿನಿಮಾ ವಿಲೇಜ್ ಅವ್ರು ತುಂಬಾನು ಇಷ್ಟ ಆಗತ್ತೆ, ಪ್ರತಿ ವರ್ಗಕ್ಕೂ ಇಷ್ಟ ಆಗತ್ತೆ ಸರ್.
ಓಕೆ. ಸೂಸೈಡ್ವರೆಗೂ ಹೋಗಿದೆ ಸರ್ ಆ ಬೆಟ್ಟಿಂಗಿಂದ.
ಹೌದು ಹೌದು ಸರ್.
ಹ್ಞೂ
ಈ ಅಂದರೆ ಇದು ನೋಡಿದ್ರೆ ನಿಮ್ಗೆ ಏನನ್ಸುತ್ತೆ ಅಂದರೆ, ಈ ಬೆಟ್ಟಿಂಗ್ ಅನ್ನೋದು ಒಂದು, ಅಂದರೆ ಬೆಟ್ಟಿಂಗ್ ಅಂತಲ್ಲ, ಒಂದು ಚಾಲೆಂಜ್ ಓಕೆ, ಬಟ್ ಈ ಬೆಟ್ಟಿಂಗ್ ಅಂತ ಬಂದಾಗ ಏನಾಗುತ್ತೆ, ಈ ಅಡ ಇಡ್ತಾರಲ್ಲ ಸರ್, ಅದನ್ನೇ ಮಹಾಭಾರತದಲ್ಲಿ ತೋರಿಸಿರೋದನ್ನೇ ಈ ಕಾನ್ಸೆಪ್ಟಲ್ಲಿ ಡಿಫ್ರೆಂಟಾಗಿ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅದು ನಿಮಗೆ ಆ ಕಾಮಿಕ್ಕಾಗೆ ತೋರ್ಸೋದಿದೆಯಲ್ಲ ಸರ್, ಅದು ಡೈರೆಕ್ಟ್ರು ಟ್ಯಾಲೆಂಟ್, ಅದು ಸೂಪರಾಗಿ ಮಾಡಿದ್ದಾರೆ.
ಓಕೆ ಸರ್, Narayana Narayana ಕೆಳಗೆ subtitle what is this confusion ಅಂತಿದೆ, ಏನು ಸರ್, ಏನು ಕನ್ಫ್ಯೂಷನ್?
ಓಕೆ, ಕನ್ಫ್ಯೂಷನ್ ಏನು ಅಂದರೆ, ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ. ಟ್ರೈಲರ್ಲಿ ಹೇಳ್ದಂಗೆ ದೇವರು ಕಾಣಿಸ್ತಾನೋ ಇಲ್ವೋ, ಕೃಷ್ಣ ಕಾಣಿಸ್ತಾನೋ ಇಲ್ವೋ ಅನ್ನೋದು ಒಂದು ಕನ್ಫ್ಯೂಷನ್ ಇದೆ. ಕಾಣಿಸ್ತಾ ಇದ್ರು ಈ ಒಬ್ರಿಗೆ ಏನು ಅಂತ ಈ ಥರ ಒಂದು ಕನ್ಫ್ಯೂಷನ್ ಇದೆ. ಅದ್ರ ಜೊತೆಗೆ ಆ, ನಮ್ಮೊಳಗೊಂದು ಕನ್ಫ್ಯೂಷನ್ ಇದೆ. ಆಗಲೇ ದರ್ಶನ್ ಹೇಳ್ದಂಗೆ ಆ, ಒಳ್ಳೇದು ಕೆಟ್ಟದು, ಒಳ್ಳೇದು ಕೃಷ್ಣ ನಿಜಾನ, ನಾವು ನಮ್ಮೊಳಗಿರೋ ನಮ್ಮೊಳಗಿರೋದು ಕೆಟ್ಟದು ನಿಜಾನ, ಈ ಥರದ ಒಂದು ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ನ ಕ್ಲಾರಿಟಿನೇ cinema.
Sir okay, director Srikanth ಅವ್ರ ಬಗ್ಗೆ ಹೇಳಿದ್ರೆ ಸರ್?
ಡೈರೆಕ್ಟರ್ ಬಗ್ಗೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಈ ರೋಲ್ ಮಾಡ್ತೀವಾ ಇಲ್ಲ ಅನ್ನೋದೊಂದು ನಮ್ಗೊಂದು ಕನ್ಫ್ಯೂಷನ್ ಇರ್ತಲ್ಲ, ಎಕ್ಸಾಕ್ಟ್ಲಿ ಕನ್ಫ್ಯೂಷನ್ ಅಂದ್ರೆ ಅದು ಒಂದು ಕನ್ಫ್ಯೂಷನ್ ನಮ್ಗೆ ಶೂಟ್ ಮಾಡ್ಬೇಕಾದ್ರೆ ಚೆನ್ನಾಗಿ ತೆಗೆಸ್ಕೊಂಡಿದ್ದಾರೆ. ಅವ್ರಿಗೊಂದು ಕ್ಲಾರಿಟಿ ಇತ್ತು, ಏನು ಬೇಕು ಏನು ಬೇಡ ಅಂತ ಎಲ್ಲವೂ ಈಚ್ ಕ್ಯಾರೆಕ್ಟರಿಂದ ಕ್ಲಾರಿಟಿ ಇತ್ತು. ಆಮೇಲೆ ನಾನು ಏನು ಹೇಳಕ್ ಕೊಟ್ಟಿದ್ದೀನಿ ಆ ಥೀಮ್ ಪ್ರತಿಯೊಂದು ಕ್ಲಾರಿಟಿ ಅವ್ರಿಗಿತ್ತು, ಅವ್ರಿಗೆ ಯಾವುದು ಕನ್ಫ್ಯೂಷನ್ ಇರಲಿಲ್ಲ. ಕನ್ಫ್ಯೂಷನ್ ಇರೋದು ಓನ್ಲಿ ಥೀಮ್ದು ಆ ಸಿನಿಮಾದಲ್ಲಿ ತೋರಿಸ್ತಾ ಇದಾರಲ್ಲ, ಅಷ್ಟು ಬಿಟ್ಟರೆ ನಮಗೆ ಚೆನ್ನಾಗಿ ಇಷ್ಟು ಚೆನ್ನಾಗಿ ಔಟ್ಪುಟ್ ಬರೋಕ್ಕೆ ಕ್ರೆಡಿಟ್ ಗೋಸ್ ಟು ಅವ್ರ ಡೈರೆಕ್ಟರ್ Srikanth Kenchappa.
ನೀವು ಅವ್ರ ಜೊತೆ ಹೇಗಿತ್ತು ಸರ್?
ಖಂಡಿತ ಹೇಳಲೇಬೇಕಾಗಿರೋ ವಿಷಯ ಏನು ಅಂದರೆ, ಎಲ್ಲ ಸಿನಿಮಾಗಳು ಈಗ ಇತ್ತೀಚೆಗೆ ವರ್ಕ್ಶಾಪ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತಾಗ್ತಿದೆ, ಸಿನಿಮಾ ಇಂಡಸ್ಟ್ರಿಲಿರೋರಿಗೆ, ಆರ್ಟಿಸ್ಟ್ಗಳಿಗೆ, ಎಂಟೈರ್ ಕ್ರೂಗೆ ಇನ್ ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ.
ಹೌದು.
ಸೊ ನಮ್ಮ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ we had like one one week constant ಆಗಿ ನಮಗೆ ಎಲ್ಲ ನಾಲ್ಕು ಜನಕ್ಕೂ ಮತ್ತು ಎಲ್ಲ ಆರ್ಟಿಸ್ಟ್ಗಳಿಗೂ ಆಲ್ಮೋಸ್ಟ್ ಎಲ್ಲರೂ ಎಕ್ಸ್ಪೀರಿಯನ್ಸ್ಡ್ ಇದ್ರೂ we had to go to the workshop, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮತ್ತು ಶೂಟಿಂಗ್ ಹೋಗ್ಬೇಕಾಗಿ ಬಂತು.
ಹೌದು,
ಸೊ ಇನಿಷಿಯಲಿ ವರ್ಕ್ಶಾಪ್ ಅನ್ನೋದು ನಮ್ಮ, I don't know about others, but ನನಗೆ ಪರ್ಸ್ನಲ್ ಆಗಿ ಹೊಸದು ಅನ್ನಿಸ್ತು, ಬಟ್ ತುಂಬಾ ಹೆಲ್ಪ್ ಆಯಿತು. ಲೈಕ್ ಶೂಟ್ ಮಾಡಬೇಕಾದ್ರೆ ತುಂಬಾ ಹೆಲ್ಪ್ ಆಯಿತು ಆ್ಯಂಡ್ ಇಂಪ್ರೂವೈಸೇಷನ್ಗೆ ತುಂಬ ಸ್ಪೇಸ್ ಕೊಡ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಇದಕ್ಕೆಲ್ಲ ಕಾರಣ captain of the ship director Srikanth Kenchappa ಅವರು. I should thank him for that.
okay Sir, ನೀವು ಎಷ್ಟು ಮೋಲ್ಡ್?
ಸರ್, ಏನಂದರೆ ಪ್ರತಿಯೊಬ್ಬರು ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ ಸರ್. ಪ್ರತಿ ಕ್ಯಾರೆಕ್ಟರ್ ನಾನು ಹೇಳ್ತಾ ಇರೋದು, ಇದರಲ್ಲಿರುವಂಥ ಎಲ್ಲ ಕ್ಯಾರೆಕ್ಟ್ರು ಸೂಪರ್ ಡಿಫ್ರೆಂಟಾಗಿ ಮಾಡ್ಯಾರ. ಯಾಕಂದರೆ ಥಿಯೇಟರ್ ಬ್ಯಾಕ್ಗ್ರೌಂಡು, ಸಿನಿಮಾ ಬ್ಯಾಕ್ಗ್ರೌಂಡು, ನಾವು ಸೀರಿಯಲ್ಲು, ಸೊ ಎಲ್ಲರೂ ಒಂದೊಂದು ಬ್ಯಾಕ್ಗ್ರೌಂಡಿಂದ ಬಂದವರು. ಅದನ್ನು ಹೇಗೆ ಮಾಡಿಸ್ಬೇಕು ಅನ್ನೋದು ಡೈರೆಕ್ಟ್ರಿಗೆ ಗೊತ್ತಿತ್ತು, ಮತ್ತು ಡೈರೆಕ್ಟ್ರ್ ಕೈಲಿ ಹೇಗೆ ಮಾಡಿಸ್ಬೇಕು ಅನ್ನೋದು ಕೃಷ್ಣಂಗೆ ಗೊತ್ತಿತ್ತು ಅಂತ ಅನ್ಸುತ್ತೆ ಈ ಸಿನಿಮಾದಲ್ಲಿ.
ನಿಜ.
ಯಾಕಂದರೆ ಈ ಸಿನಿಮಾ ನಿಮಗೆ ನಿಜವಾಗ್ಲೂ ನಾನು ಯಾಕೆ ನೋಡಬೇಕು ಕೇಳ್ತಾರಲ್ಲ, ಯಾಕೆ ನೋಡ್ಬೇಕು ಸಿನಿಮಾ ಅಂತ.
ಹ್ಞೂ ಹ್ಞೂ
ಈ ಸಿನಿಮಾದಲ್ಲಿ ನಿಮಗೆ ಒಳ್ಳೆ ಬ್ಯೂಟಿಫುಲ್ ನಾಲ್ ಒಂದು ಇಷ್ಟು ಜ ಒಂದೆಲ್ಲ ಸ್ನೇಹಿತರು ಫ್ರೆಂಡ್ಶಿಪ್ ವ್ಯಾಲ್ಯೂ ಇದೆ, ಮತ್ತು ಬೆಟ್ಟಿಂಗ್ ಕಟ್ಕೊಂಡಾಗ ಫ್ಯಾಮಿಲಿಗಳಲ್ಲಿ ಏನಾಗತ್ತೆ ಅನ್ನೋದಿದೆ, ಮತ್ತು ಒಂದು ಹುಡುಗಿ ಹಿಂದೆ ಹೋಗಿ ಮಿಸ್ಅಂಡರ್ಸ್ಟ್ಯಾಂಡ್ ಹೇಗಾಗತ್ತೆ ಅನ್ನೋದು ಒಂದು ಕ್ರಿಯೇಟ್ ಆಗತ್ತೆ. ಫ್ರೆಂಡ್ಶಿಪ್ ಇಂಪಾರ್ಟೆಂಟಾ ಲವ್ ಇಂಪಾರ್ಟೆಂಟಾ ಅಂತ ತೋರಿಸಿದ್ದೀವಿ. ಆ್ಯಂಡ್ ನಿಮಗೆ ಸಿನಿಮಾದಲ್ಲಿ ಮೇಯ್ನಾಗಿ ಏನಂದರೆ values of life, values of life ಇದೆಯಲ್ಲ ಸರ್, ಇವತ್ತು ಮಾರಲ್ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ನಾನು ಹೇಳಿದ್ನಲ್ಲ, ನಾವು ಮಾಡಿದ್ದು ಮಾಡಿದ್ದುಣ್ಣೋ ಮಾರಾಯ ಅಂದಂಗೆ.
ಹ್ಞೂ ಹ್ಞೂ
ಸೊ ನಾವು ಏನು ನಾವು ಮಾಡ್ತೀವಿ ಅದು ನಮ್ಗೆ ಸಿಗತ್ತೆ ಅನ್ನೋದು ಈ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಮೆಸೇಜ್ ಇದೆ ಸರ್ ಸಿನಿಮಾದಲ್ಲಿ.
ಓಕೆ.
ಸುಮ್ಮನೆ ಏನೋ ಬಂದು ಸಿನಿಮಾ ನಾವು ಪಾಪ್ಕಾರ್ನ್ ತಿನ್ಕೊಂಡು ನೋಡ್ದಂಗಿಲ್ಲ, ಸೂಪರ್ ಆಗಿದೆ.
ಹ್ಞೂ
ಆ್ಯಂಡ್ ಒಂದು ಸಾಂಗ್ ಖಂಡಿತ ಜನರಿಗೆ ಕಣ್ಣಲ್ಲಿ ನೀರು ಬರ್ಸುತ್ತೆ, ಇನ್ನೊಂದು ಸಾಂಗು ರೊಮ್ಯಾಂಟಿಕ್ ಆಗಿರುತ್ತೆ.
ಹ್ಞೂ ಹ್ಞೂ
ಕಪಲ್ಸು ಬಂದು ನೋಡೋವಂಥ ಸಿನಿಮಾ, ಫ್ಯಾಮಿಲಿ ನೋಡುವಂಥ ಸಿನಿಮಾ, ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ.
Thanks to my entire team, director, ಇವರ ತಂದೆ ಪ್ರೊಡ್ಯೂಸರ್ ಕೃಷ್ಣಪ್ಪ ಅವರು, ಹಾಗೂ ನನಗೆ ಈ ಸಿನಿಮಾಗೆ ಪರಿಚಯ ನಾವು ಕರ್ಕೊಂಬಂದಿದ್ದ ದಾರಿ ಮರಿಬಾರ್ದು ಅಂತಾರೆ, ನಂಗೆ ಪರಿಚಯ ಮಾಡಿಸಿದ್ದು ರಂಜಿತ್ ಅಂತ ಒಬ್ರು ಸ್ನೇಹಿತರು.
ಹ್ಞೂ
ಸೊ ಎಲ್ರಿಗೂ ಒಳ್ಳೇದಾಗಲಿ, ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ ಸರ್.
ಹ್ಞೂ ಓಕೆ ಸರ್, ಡೈರೆಕ್ಟ್ರ್ ಬಗ್ಗೆ ನೀವು ಹೇಳೋದು?
ಸರ್, ಹಾಗೆ ಇವ್ರು ಹೇಳ್ದಂಗೆ ನನಗೆ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಡೈರೆಕ್ಟ್ರನ್ನ ರಂಜಿತ್ ಅಂತ.
ಹ್ಞೂ
ಸೊ ಅವರೇ ಪರಿಚಯ ಮಾಡಿಕೊಟ್ಟಿದ್ದು. ಆಮೇಲೆ ನಮ್ಮ ಡೈರೆಕ್ಟ್ರು ಕತೆ ಹೇಳಿದ ರೀತಿ ಮತ್ತು ಸ್ಕ್ರಿಪ್ಟು, ಡೈಲಾಗು, ಪೇಪರ್ಸ್ ಎಲ್ಲ ಪೂರ್ತಿ ರೆಡಿ ಮಾಡಿಕೊಂಡು, ನಾನು ತುಂಬ ಡೈರೆಕ್ಟ್ರುಗಳನ್ನ ನೋಡಿದ್ದೆ.
ಹ್ಞೂ ಹ್ಞೂ
ಅದಕ್ಕೂ ಮುಂಚೆ ನಾಲ್ಕೈದು ವರ್ಷದಿಂದ ಇಂಡಸ್ಟ್ರಿಲಿದ್ದೆ.
ಹ್ಞೂ
ಇಷ್ಟು ಹಂಬಲ್ ಆಗಿರೋ ಡೈರೆಕ್ಟ್ರ್ ಜೊತೆ ನಾವು ಮಾಡಬೇಕು.
ಹ್ಞೂ ಹ್ಞೂ
ಸೊ ಅವರಿಗೆ ಓಕೆ, ಡೈರೆಕ್ಟ್ರಿಗೆ ಏನೋ ಒಂದು ಸಪೋರ್ಟ್ ಮಾಡೋಣ, ಕತೆ ತುಂಬ ಚೆನ್ನಾಗಿದೆ ಅಂತ ನಮ್ಮ ತಂದೆ ಹತ್ರ ಕೂತ್ಕೊಂಡು, ಆ್ಯಕ್ಚುಲಿ ನಮ್ಮ ತಂದೆನೇ ಪ್ರೊಡ್ಯೂಸರು, ಸೊ ಕೂತ್ಕೊಂಡು ಮಾತಾಡಿ, ಇಲ್ಲ ಇದು ವರ್ಕೌಟ್ ಆಗುತ್ತೆ ಅಂತ ಹೇಳಿ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ನಾವು ಕನಕಪುರದಲ್ಲೇ ಶೂಟ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಕನಕಪುರದಲ್ಲಿ ಹೆಂಗೆ ಶೂಟ್ ಮಾಡಿದ್ವಿ ಅಂದರೆ ಒಂದು ಫ್ಯಾಮಿಲಿ, ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ, ನಾವು ಯಾವತ್ತೂ, ನಾನು ಡೈರೆಕ್ಟ್ರ್ ಯಾವತ್ತೂ ಅಣ್ಣ ತಮ್ಮದಿರ ಥರನೇ ಇರ್ತೀವಿ.
ಹ್ಞೂ ಹ್ಞೂ
ಸೊ ಹಾಗೆ ಸಿನಿಮಾ ಹಾಗೆ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. ನೀವು ಸಿನಿಮಾ ನೋಡಿದ್ರೇ ಹೇಳ್ತೀರಾ, ಏನು ಈ ಥರ ಸಿನಿಮಾ ಮಾಡಿದ್ದೀರಾ.
ಹ್ಞೂ
ಸೆಕೆಂಡ್ ಹಾಫ್ ಮಾತ್ರ ನೀವು ನೋಡಿಬಿಟ್ರೆ ವಾ ಹಿಂಗಿದೆಯಾ ಸಿನಿಮಾ, ನಾವು ಏನೋ ಅಂದ್ಕೊಂಡು ಬಂದ್ವಿ, ಈ ಥರ ಆಗಿದೆಯಾ. ಅದು ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರೇ ಮಜಾ. ಸೊ ಇದೆಲ್ಲದಕ್ಕೂ ಕಾರಣ ನಮ್ಮ ಡೈರೆಕ್ಟ್ರು ಮತ್ತು ನಮ್ಮ ಪ್ರೊಡ್ಯೂಸರು.
ಓಕೆ. ಹ್ಞೂ
ಇವರು ಇವರಿಬ್ಬರೇ ನಮ್ಮ ಸಿನಿಮಾ ಇಷ್ಟು ಚೆನ್ನಾಗಿ ಮಾಡೋದಕ್ಕೆ. ಇದು ಇದಕ್ಕೂ ಇನ್ನೂ ದೊಡ್ಡ ಕಾರಣ ಅಂದರೆ ನಮ್ಮ ಕೃಷ್ಣ ಪರಮಾತ್ಮ.
ಸರ್, ನಾನು ನನಗೆ ನನಗೊಂದು ಹೇಳಲೇಬೇಕು, ನಾನು ಸಾಕಷ್ಟು ಸಿನಿಮಾಗಳು ಮಾಡ್ಕೊಂಬಂದಿದ್ದೀನಿ.
ಹ್ಞೂ ಹ್ಞೂ
ಧ್ರುವ ಸರ್ಜಾ ಅವ್ರದ್ದು ಬಹದ್ದೂರು, ಆರ್ ಚಂದ್ರ ಅವ್ರದ್ದು ಮಳೆ, ಮತ್ತು ಚಿರಂಜೀವಿ ಸರ್ಜಾ ಅವ್ರದ್ದು ಸಂಹಾರ, ಉಪೇಂದ್ರ ಅವ್ರದ್ದು I love you, ಉಗ್ರ, ಸಾಕಷ್ಟು ಸಿನಿಮಾ ಸೀರಿಯಲ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಬಟ್ ಈ ಸಿನಿಮಾ ನನ್ನ ನನ್ನ ಲೈಫಲ್ಲಿ I think it's one of the most memorable. ಯಾಕೆ ಅಂತಂದರೆ ಇವ್ರು ಹೇಳಿದಾಗೆ ಆ ಸೆಕೆಂಡ್ ಹಾಫ್ ನಾನು ಮಾಡಿಲ್ಲ, ಅದೇನೋ ದೇವ್ರು ಮಾಡಿಸಿದ್ದು ಅನ್ಸುತ್ತೆ.
ಹ್ಞೂ
ಸೊ ನನಗೆ ಈ ಸಿನಿಮಾ ಬಗ್ಗೆ ತುಂಬ ಒಂಥರ ಲವ್ ಇದೆ ಸರ್, ಒಂದು ಪಕ್ಕಾ ಶೋರ್ ಶಾರ್ಟ್ ಲವ್ ಇದೆ. ನಿಮ್ಗೆ ನೀವು ಶಾರುಖ್ ಖಾನ್ ಹೇಳ್ತಾರಲ್ಲ, ಮನ್ಸಾರೆ ಏನು ಇಷ್ಟಪಟ್ಟರೆ ಆ ಸಚ್ಚಿ ಮನ್ಸೆ ಅಂತ, ಆ ಥರ ಒಳ್ಳೆ ಮನಸ್ಸಿಂದ ಏನಾರು ಮಾಡಿದ್ರೆ ಅದು ಖಂಡಿತ ಒಳ್ಳೇದಾಗತ್ತೆ ಅಂತ ನಂಗೆ ನಂಬಿಕೆ ಇದೆ.
ಹೌದು. ಓಕೆ ಸರ್, ಫೈನಲ್ ಆಗಿ ನಮ್ಮ ಆಡಿಯನ್ಸ್ ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂದರೆ ಅವ್ರಿಗೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗೆಲ್ಲ?
ಇಲ್ಲ, ಇದು ನಿಜವಾಗ್ಲೂ ಥಿಯೇಟ್ರಿಗೆ ಬಂದು ನೋಡ್ಬೇಕು. ಏನಕ್ಕಂದ್ರೆ ಆಗ್ಲೇ ಹೇಳ್ದಂಗೆ ಸೆಕೆಂಡ್ ಹಾಫ್ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆ ಅಲ್ವಾ, ಆ ಬ್ಯಾಕ್ಗ್ರೌಂಡ್ ಸ್ಕೋರು ಆ ಥಿಯೇಟ್ರಲ್ಲಿ ಆ ಕತ್ತಲ್ಲಿ ಜನರ ಜೊತೆ ಕೂತ್ಕೊಂಡು ನೋಡಿದಾಗ ನಿಮ್ಗೆ ಕೊಡೋ ವೈಬು ಫಾರ್ ಶೂರ್ ಶಾಟ್ ಹೇಳ್ತೀನಿ, will have ಒಂದು ಗುಡ್ ಎಕ್ಸ್ಪೀರಿಯನ್ಸ್.
ನೀವು ಕೇಳ್ಕೊಳ್ಳೋದಾ ಸರ್ ಜನಕ್ಕೆ ಏನು ಹೇಳ್ತೀರಾ?
ಸಿನಿಮಾದಲ್ಲಿ ಏನಿಲ್ಲ ಅಂತ ಕೇಳ್ಬೋದು, ಎಲ್ಲ ಇದೆ. ಹ್ಯೂಮರಸ್ ಕಾಮಿಡಿ ಇದೆ, ಮತ್ತು ಫೈಟ್ ಇದೆ. ಆ್ಯಕ್ಚುಲಿ ಯಾರು ಮೆನ್ಷನ್ ಮಾಡಿಲ್ಲ ಅನಿಸುತ್ತೆ. ಒಂದೊಳ್ಳೆ ಫೈಟ್.
ನಾನು ಆಡಿಲ್ಲ
ಫೈಟ್ ಕೂಡ ಕಾಮಿಡಿ.
ಹೌದು, ಅಂದರೆ ನಮ್ಮ ಕತೆಗೆ ಯಾವ ಯಾವ ರೀತಿ ಫೈಟ್ ಅಂದರೆ ಒಂದು ಜಗಳ ಅನ್ನೋದನ್ನು ಯಾವ ರೀತಿ ಸಟ್ಲಾಗಿ ತರಬೇಕು ಅನ್ನೋದನ್ನು ನಮ್ಮ ಶ್ರೀಕಾಂತ್ ಅವರು ತುಂಬ ಚೆನ್ನಾಗಿ ನರೇಟ್ ಮಾಡಿ ನಮ್ಮ ಫೈಟ್ ಮಾಸ್ಟರ್ ಕೈಯಲ್ಲಿ ಮಾಡಿಸಿದ್ದಾರೆ.
ಮತ್ತು ಒಳ್ಳೆ ಮ್ಯೂಸಿಕ್ ಇದೆ. ಆಗಲೇ ನಾವು ಇಷ್ಟೊತ್ತು ವಿಚಾರ ಮಾಡ್ದಂಗೆ ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ತುಂಬ ಚೆನ್ನಾಗಿದೆ. ಪ್ಲಸ್ ಈ ಎರಡು ಅದ್ಭುತವಾದ ಇರೋ ಹಾಡುಗಳನ್ನ ನೀವು ಥಿಯೇಟ್ರಲ್ಲಿ ಕೇಳೋ ಎಕ್ಸ್ಪೀರಿಯನ್ಸೇ ಬೇರೆ. ಆ ವಿಜುವಲ್ ನೀವು ಥಿಯೇಟ್ರಲ್ಲಿ ಕೂತ್ಕೊಂಡು ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ತಾ ಕೇಳೋದು ಬೇರೆ, ನಾವು ಬರೀ ಆಡಿಯೋ ಕೇಳೋದು ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಖಂಡಿತ ಆ ಒಂದು ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಲೇಬೇಕಂತ ನಾನು ಭಾವಿಸ್ತೀನಿ.
ಸಾಕಷ್ಟು ಜನ ನಾವು ತೋರಿಸಿರುವಂಥ ಸೆಲೆಬ್ರಿಟೀಸ್ಗಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಡೈರೆಕ್ಟರ್ ಸೂಪರ್ ಆಗಿದೆ ಅಂತಾನೆ ಹೇಳಿದ್ದಾರೆ. ಯಾಕೆಂದ್ರೆ ಸುಮ್ಮನೆ ಏನೋ ಹೇಳಬೇಕು ಅಂತ ಹೇಳಿಲ್ಲ, ಇದರಲ್ಲಿ ಏನೋ ಒಂದು ಡಿಫ್ರೆಂಟ್ ಇದೆ ಅಂತ ನಮಗೆ ಅನಿಸ್ತಾ ಇದೆ, ಸಾಕಷ್ಟು ಜನಕ್ಕೆ ಅನಿಸಿದೆ. ಮತ್ತೆ ರವಿರಾಜ್ ಅವ್ರಿಗೆ ನಮ್ಮ ಎಂಟೈರ್ ಟೀಮಿಂದ ನಾವೆಲ್ಲರಿಗೂ thank you so much Ravi sir. ಹೊಸಬ್ರನ್ನ ಹೊಸ ಟೀಮ್ನ ಸಪೋರ್ಟ್ ಮಾಡ್ತಾ ನಾವೆಲ್ಲ ಸಾಕಷ್ಟು ಚಿಕ್ಕ ಚಿಕ್ಕ ಸಿನಿಮಾಗಳು ಮಾಡಿರ್ಬೋದು, ಬೇರೆ ಬೇರೆ ಮಾಡಿರ್ಬೋದು, ಬಟ್ ಮೇನ್ ಒಂದು ಎಫರ್ಟ್ ಹಾಕಿ ಎಲ್ಲರೂ ಟೀಮ್ ವೈಸ್ ಮಾಡಿದಾಗ ನೀವು ರವಿರಾಜ್ ಸರ್, ಅದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೊಸೊಬ್ರಿಗೆ ಈ ಥರ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ Raviraj sir, thank you so much.
Sir, ನೀವು ರವಿರಾಜ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಅದೇ ಸರ್, ನಮ್ಮ ಸಿನಿಮಾನೇ ಒಂದು ಮ್ಯಾಜಿಕ್ ಅದು. ಈ ಕ್ಯಾರೆಕ್ಟರ್ಗಳಾಗಲಿ, ಯಾರಿಗೆ ಬೇಕೋ ಈ ದೇವರು ಯಾರಿಗೆ ಕೊಡ್ಬೇಕೋ ಅದು ಹಾಗೆ ಹೋಗ್ತಿದೆ. ನಾವು ಕೃಷ್ಣ ಕ್ಯಾರೆಕ್ಟರ್ಗೆ ಒಂದು ನಾಲ್ಕೈದು ಜನ ಅನ್ಕೊಂಡ್ವಿ, ಮಾತಾಡ್ಸಿ ಮಾತಾಡ್ಸಿ ಕೊನೆಗೆ ನಮ್ಮ ಪವನ್ ಅವ್ರು ಮಾಡಿದ್ರು.
ಹ್ಞೂ
ಹಾಗೆ ಒಂದಷ್ಟು ಕ್ಯಾರೆಕ್ಟರ್ಗಳು ಯಾರು ಮಾಡ್ಬೇಕೋ ಅದು ಅವ್ರಿಗೆ ಹೋಯ್ತು. ಈ ಸಾಂಗು ಅಷ್ಟೇ, ನಮ್ಮ ವಾಸುಕಿ ವೈಭವ್ ಅವರು ಆಡಿದ್ರು, ಚೇತನಣ್ಣ ಆಡೋದು, ಚೇತನಣ್ಣ ಬರೆದ್ರು, ಮತ್ತೆ ನವೀನ್ ಸಜ್ಜು ಅವ್ರು ಆಡೋರು. ಇದೇ ಥರ ಡಿಸ್ಟ್ರಿಬ್ಯೂ ನಾವು ರಿಲೀಸ್ ಮಾಡ್ಬೇಕಂತ, ನಾವೇ ರಿಲೀಸ್ ಮಾಡ್ಬೇಕಂತ ಇದ್ವಿ.
ಹ್ಞೂ ಹ್ಞೂ
ಅಷ್ಟರಲ್ಲಿ ನಮ್ಮ ದರ್ಶನ್ ಅವರು ಕರ್ಕೊಂಬಂದರು, ರವಿರಾಜ್ ಅವ್ರಿಗೆ ತೋರಿಸಿದ್ರು ಸಿನಿಮಾ.
ಹ್ಞೂ
ಅವ್ರು ಸಿನಿಮಾ ನೋಡಿ ಶಾಕ್ ಆದರು, ಏನಿದು ಈ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಸಿನಿಮಾ.
ಹ್ಞೂ
ಆಯಿತು, ಅವರು ಒಂದಷ್ಟು ಸಿನಿಮಾ ನೋಡಿ ಒಂದಷ್ಟು ಸಜೆಷನ್ ಕೊಟ್ಟರು, ಇಲ್ಲಿ ಇಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಆಲ್ಟರ್ನೇಟ್ ಮಾಡಿ ಅಂತ.
ಹ್ಞೂ
ಆಮೇಲೆ ಅವ್ರಿಗೆ ಸಿನಿಮಾ ಪ್ಯಾಷನ್ ಹೆಂಗಿದೆ ಅಂದರೆ, ನೀವು ಯಾವುದೇ ಟ್ರೈಲರ್ ಕೊಡಿ ತುಂಬ ಅಬ್ಸರ್ವ್ ಮಾಡಿ ನೋಡ್ತಾರೆ. ನಾನೊಂದು ಹತ್ತು ಹದಿನೈದು ಸಿನಿಮಾ ಮಾಡಿದ್ದೀನಿ, ತುಂಬ ಪ್ರೊಡ್ಯೂಸರ್ಗಳನ್ನ ನಾನು ನೋಡಿದ್ದೀನಿ, ತುಂಬ ಅಲ್ಲಿ ಅಲ್ಲಿದ್ದೀವಿ ನೋಡ್ತಾರೆ, ಒಂದು ನಿಮಿಷನೂ ನೋಡಲ್ಲ ಆಮೇಲೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬಟ್ ರವಿರಾಜ್ ಅವ್ರಿಗೆ ಸಿನಿಮಾ ಪ್ಯಾಷನ್ ಹೆಂಗಿದೆ ಅಂದರೆ ಹತ್ರದಲ್ಲಿ ಇಟ್ಕೊಂಡು ನೋಡ್ತಾರೆ, ಶಾರ್ಟ್ ಬೈ ಶಾರ್ಟ್ ನೋಡ್ತಾರೆ.
ಹ್ಞೂ
ಅಷ್ಟು ಸಿನಿಮಾ ಅವರಿಗೆ ಸಿನಿಮಾ ಪ್ಯಾಷನ್ ಇದೆ. ಸೊ ನಮ್ಮ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ ರವಿರಾಜ್ ಅವ್ರು, ನಮಗೆ ಅಣ್ಣನ ಥರ. ಏನು ಹೇಳ್ಬೇಕು, ತುಂಬ ಖುಷಿ ಆಗುತ್ತೆ.
ಇಲ್ಲ, ಅವ್ರು ಎಮೋಷನಲ್ ಆಗೋರು, ಸಾರಿ. ಇಲ್ಲ, ಯಾಕಂದ್ರೆ ನಮ್ಗೆ ಯಾಕೆ ಖುಷಿ ಆಗತ್ತೆ ಗೊತ್ತಾ ಸರ್? ಸರ್ ಹಗಲು ರಾತ್ರಿ ಎಲ್ಲರೂ ಎಫರ್ಟ್ ಹಾಕ್ಯಾರ, ತುಂಬಾ ಕಷ್ಟಪಟ್ಟ್ಯಾರ. ಆಮೇಲೆ ನಮ್ಮ ನಮ್ಮ ಸಿನಿಮಾದಲ್ಲಿ ನೀವು ಈ ಕೃಷ್ಣನ್ ಪಾತ್ರ ಅಂತ ಹೇಳ್ತಿರಲ್ಲ, ಮಜಾ ಟಾಕೀಸ್ ಪವನು, ಅದು ನಿಜವಾಗ್ಲೂ ಅದು ಸಿನಿಮಾ ಒಂದು ಕೆಲವೊಂದು ಸೀನ್ಸ್ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾದಲ್ಲಿ ಅಳ್ತಾರೆ ಸರ್, ಅಳು ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ಯಾರೆ ಪವನ್ ಅವರು.
ಹ್ಞೂ
ನಮ್ಮ ಮಜಾ ಟಾಕೀಸ್ ಪವನ್ ಒಳ್ಳೇದಾಗ್ಲಿ, ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ, ಸಾಕಷ್ಟು ಟ್ಯಾಲೆಂಟೆಡ್ ಪರ್ಸನ್ನು.
ಹ್ಞೂ
ಆ್ಯಂಡ್ ಅಷ್ಟೇ ಸರ್, ಇನ್ನೇನು ಹೇಳ್ಬೇಕು ಗೊತ್ತಿಲ್ಲ.
ಸರ್, ಇಡೀ ಚಿತ್ರರಂಗಕ್ಕೆ ಆಲ್ the best sir, ಒಳ್ಳೇದಾಗಲಿ.
Okay sir,
Thank
Thank you.
Thank you, thank you so much.
thank you thank you.
you, thank you sir.